ಬೈಲಹೊಂಗಲ ತಾಲೂಕಿನ ಉಡಿಕೇರಿ ಗ್ರಾಮ ಪಂಚಾಯಿತಿಗೆ ನೂತನವಾಗಿ ಮೂಗಬಸವ ಗ್ರಾಮದವರಾದ ಶ್ರೀಮತಿ ಭಾರತಿ ಬ ಪೂಜರ್ ಇವರು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಹಾಗೂ ನಮ್ಮ ವಾಹಿನಿಯೊಂದಿಗೆ ಶ್ರೀಮತಿ ಭಾರತಿ ಬ ಪೂಜಾರ್ ಇವರು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದು ಹೀಗೆ.
ಶ್ರೀ ಮೂಗಬಸವೇಶ್ವರನ ಮನದಲ್ಲಿ ನೆನೆಯುತ್ತಾ ಕೂಡ ದುರ್ದುಂಡೇಶ್ವರನ ಕೃಪಾ ಆಶೀರ್ವಾದದಿಂದ ನಾನು ಮೂಗಬಸವ ಗ್ರಾಮ ಆ, ಮೂಗಬಸವ ಗ್ರಾಮದ ಆ, ಭಾರತಿ ಬಸಯ್ಯ ಪೂಜಾರ್, ಆ, ಉಡಿಕೇರಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವ ಉಡಿಕೇರಿ, ಬೂದಿಯಾಳ್, ಮೂಗಬಸವ ಆ, ಗ್ರಾಮಗಳ ಸಮಸ್ತ ಗುರು ಹಿರಿಯರ ಆ, ಸ- ಗ- ಗ್ರಾಮಗಳ ಸಮಸ್ತ ಸರ್ವ ಸದಸ್ಯರು, ಗ್ರಾಮಗಳ ಗುರು ಹಿರಿಯರ ಆಶೀರ್ವಾದದಿಂದ ನನ್ನನ್ನು ಅವಿರೋಧ ಆಯ್ಕೆಯಾಗಿ ಮಾಡಿದ್ದಕ್ಕೆ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಚುನಾವಣಾ ಅಧಿಕಾರಿಗಳು, ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಎಲ್ಲ ಸಿಬ್ಬಂದಿ ವರ್ಗಕ್ಕೆ ನನ್ನ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ಶ್ರೀ ಮೂಗಬಸವೇಶ್ವರನನ್ನು ನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು, ನಮ್ಮ ಉಡಿಕೇರಿ ಗ್ರಾಮ ಪಂಚಾಯತಿಗೆ ಅವಿರೋಧವಾಗಿ ಆಯ್ಕೆಯಾದ ಶ್ರೀ ಭಾರತಿ ಬಸಯ್ಯ ಪೂಜಾರಿ ಅವರಿಗೆ ನನ್ನ ಪರವಾಗಿ ಹಾಗೂ ಗುರು ಊರಿನ ಎಲ್ಲ ಗುರು ಹಿರಿಯರ ಪರವಾಗಿ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ಶ್ರೀ ಮೂಗಬಸವೇಶ್ವರನ ಸ್ಮರಿಸಿಕೊಂಡು, ಇವತ್ತಿನ ಈ ಒಂದು ಯೂಟ್ಯೂಬ್ ಚಾನಲ್ ಚಾನಲ್ ವತಿಯಿಂದ ನಮ್ಮ ಊರಿಗೆ ಆಗಮಿಸಿರುವ ಈ ಯೂಟ್ಯೂಬ್ ಚಾನಲ್ ಚಾನಲ್ಗೆ ನಮ್ಮ ಒಂದು ಊರಿನ ವತಿಯಿಂದ ನಮ್ಗೆ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸಿ, ಇದು ಮೂರು ಊರಿನ ಒಂದು ಬೂದಿಯಾಳ, ಮೂಗಬಸವ ಗ್ರಾಮ, ಉಡಿಕೇರಿ ಗ್ರಾಮಗಳ ಒಂದು ಹಿ- ಗುರು ಹಿರಿಯರು ಎಲ್ಲರೂ ಕೂಡಿಕೊಂಡು ನಮ್ಮ ಊರಿಗೆ ಒಂದು ಪ- ಪ್ರಪ್ರಥಮವಾಗಿ ನಮ್ಮ ಆಯ್ಕೆ ಅಧ್ಯಕ್ಷ ಸ್ಥಾನವನ್ನು ಆಯ್ಕೆ ಮಾಡಿದಂತ ನಮ್ಮ ಊರಿಗೆ ಆ ಬಸಯ್ಯ ಈ ಭಾರತಿ ಬಸಯ್ಯ ಪೂಜಾರ್ ಇವರನ್ನು ನಾವು ಹೃತ್ಪೂರ್ವಕವಾಗಿ ನಮ್ಮ ಅಭಿನಂದನೆಗಳನ್ನು ಎಲ್ಲರೂ ಕೂಡ್ಕೊಂಡು ಸ- ಸಲ್ಲಿಸ್ತೇವೆ. ಅದೇ ರೀತಿಯಾಗಿ ಅವರು ಒಂದು ನಮ್ಮ ಒಳ್ಳೆಯ ಒಂದು ಕಾರ್ಯಗಳಿಗೆ ಒಂದು ಅಧ್ಯಕ್ಷ ಸ್ಥಾನ ಅಂತಂದ್ರೆ ಒಂದು ಮೂರು ಊರದ ಒಂದು ಅ- ಅ- ಅವರಿಗೆ ಒಂದು ಸಲ್ಲುತ್ತದೆ. ಎಲ್ಲರೂ ಕೂಡ್ಕೊಂಡು ಅವರು ಒಳ್ಳೆಯ ರೀತಿಯಿಂದ ಅವು ಎಲ್ಲ ಮೆಂಬರ್ಸ್ಗೂ ಕೂಡಿಕೊಂಡು ಒಳ್ಳೆಯ ರೀತಿಯಿಂದ ಅವರು ಒಂದು ಒಳ್ಳೆ ಕಾರ್ಯಗಳನ್ನು ಮಾಡ್ಲಿ, ಮೂರು ಊರು ಒಂದು ಈ ಅಚ್ಚುಕಟ್ಟಾಗಿ ಬೆಳೆಸ್ಕೊಂಡು ಹೋಗ್ಲಿ ಅಂತೇಳಿ ನಾವೆಲ್ಲ ಅವರು ಅವರಿಗೆ ನಾವು ನಮ್ಮೂರು ವತಿಯಿಂದ ಶುಭ ಹಾರೈಸಿ ನಾವು ಅವರಿಗೆ ಧನ್ಯವಾದ ಅರ್ಪಿಸ್ತಾ ಇದ್ದೇವೆ.
ಮೂಗ ಬಸವೇಶ್ವರನ ಮನದಲ್ಲಿ ನೆನೆಸಿಕೊಂಡು, ಆರಾಧ್ಯ ದೇವರಾದ ಅರಬಾಯಿ ಅಜ್ಜವರನ್ನು ಮನದಲ್ಲಿ ನೆನೆಸಿಕೊಂಡು, ಮೂಗ ಬಸವ ಬೂದಿಯಾಳ ಮೂಡಿಕೇರಿ ಗ್ರಾಮದ ಪಂಚಾಯತಿ ವತಿಯಿಂದ ಎಲ್ಲರೂ ಕೂಡಿಕೊಂಡು ಅವಿರೋಧ ಮಾಡಿದಂತ ಭಾರತಿ ಬಸಯ್ಯ ಪೂಜಾರ್ ಇವರನ್ನ ಆಯ್ಕೆ ಮಾಡಿದ್ದಾರೆ. ಇವರು ಊರ ಬಗ್ಗೆ ಆಗಲಿ, ಏನೋ ಒಂದು ಕೆಲಸಗಳನ್ನ ಅಟ್ ಯಾರು ಹೇಳದ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡಿ ಮಾಡಿ ತೋರಿಸ್ಬೇಕಾಗಿ ನಾವು ಕೇಳ್ಕೊತಾ ಇದ್ದೀವಿ.
ಹಾಗೂ ಇದೇ ಸಂದರ್ಭದಲ್ಲಿ ಉಡಿಕೇರಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ಮೂಗಬಸಪ್ಪ ಬಸವಣ್ಣವರ್ ಹಾಗೂ ಉಮೇಶ್ ಹಿತ್ತಲ್ಮನಿ, ಮಹಾಬಾಳೇಶ್ವರ್ ಚಿನ್ನಪ್ಪ ಗೌಡ್ರ್, ಮಹಾಬಾಳೇಶ್ವರ್ ಗುಳಪ್ನವರ್, ಸದಸ್ಯರಾದ ಅಲ್ಲಾ ವಿನದಾಪ್ ಹಾಗೂ ಬಾಬು ನಾಯ್ಕರ್, ಮಹಾಂತೇಶ್ ಹುದ್ದಾರ್, ಬಸಯ್ಯ ಯರಗಂಬಳಿಮಠ್, ಬಸಯ್ಯ ಹಂಚನಾಳ್, ಗೀತಾ ಮಡಿವಾಳರ್, ಸಂಗಮ್ಮ ಕುರಿ, ಮಹಾದೇವಿ ಕುರಿ, ಪ್ರೇಮಾ ಪೂಜಾರ್, ಗಂಗಮ್ಮ ಉಗುರ್ಕೋಡ್, ಶಾಂತಾ ಬಡಿಗೇರ್, ಸುಮಿತ್ರಾ ಕುಲಕರ್ಣಿ, ಗಂಗಮ್ಮ ತಳವಾರ್, ರಾಜಶೇಖರ್ ದಡವಾಡ್, ಮಹಾಂತೇಶ್ ಹುಣಸಿಕಟ್ಟಿ ಹಾಗೂ ನಿಂಗನಗೌಡ್ರ ಚಿಕ್ಕನಗೌಡ್ರ ಮತ್ತು ಗಣ್ಯಮಾನ್ಯರು ಉಪಸ್ಥಿತಿಯಲ್ಲಿದ್ದರು.
ಬೈಲಹೊಂಗಲ್ ಪಟ್ಟಣದ ಚನ್ನಮ್ಮ ಸರ್ಕಲ್ ಹತ್ತಿರ ನೂತನವಾಗಿ ಶ್ರೀ ಅಯ್ಯಪ್ಪ ಗ್ರ್ಯಾಂಡ್ ಹೋಟೆಲ್ ಪ್ರಾರಂಭವಾಗಿದೆ. ಈ ಹೋಟೆಲ್ನಲ್ಲಿ South Indian, North Indian, Chinese ಮತ್ತು ತಂದೂರಿಯಂತಹ ವೆಜಿಟೇರಿಯನ್ ಊಟ ಹಾಗೂ ಉಪಹಾರ ಸಿಗುತ್ತದೆ. ಈ ಹೋಟೆಲ್ ರುಚಿ ಮತ್ತು ಸ್ವಾದಿಷ್ಟಕರ ಹಾಗೂ ಸುಸಜ್ಜಿತವನ್ನ ಒಳಗೊಂಡ ಹೋಟೆಲ್ ಇದಾಗಿದೆ ಮತ್ತು ಪಾರ್ಟಿ ಹಾಲ್ಗಳನ್ನ ಕೂಡ ಇದು ಹೊಂದಿದ್ದು, ಈ ಹೋಟೆಲ್ನಲ್ಲಿ ಬರ್ತ್ಡೇ, ಆನಿವರ್ಸರಿಗಳಂತಹ ಪಾರ್ಟಿಗಳನ್ನ ಕೂಡ ಗ್ರಾಹಕರು ಇಲ್ಲಿ ಮಾಡಿಕೊಳ್ಳಬಹುದು. ಹಾಗೂ ಇದರ ಅಡುಗೆ ಮನೆಯು ಕೂಡ ಸುಸಜ್ಜಿತ ಹಾಗೂ ಸ್ವಚ್ಛತೆಗೆ ಹೆಸರಾಗಿದೆ. ಗ್ರಾಹಕರಿಗೆ ವ್ಯವಸ್ಥಿತವಾದ ಆಸನಗಳನ್ನ ಏರ್ಪಡಿಸಿದ್ದಾರೆ ಮತ್ತು ಈ ಒಂದು ಹೋಟೆಲ್ನ ವಿಶೇಷತೆ ಎಂದರೆ ಹೋಮ್ ಡೆಲಿವರಿ ಕೂಡ ಇವರು ಕೊಡುತ್ತಿದ್ದಾರೆ. ಕ್ಕೆ ಬರುತ್ತಿರುವ ಬೆಳವಡಿ ಗ್ರಾಮದಲ್ಲಿ ದೊಡವಾಡ್ ರೋಡ್ಗೆ ಹೊಂದಿಕೊಂಡಿರುವ ಐದು ಪಾಯಿಂಟ್ ಐದು ಎಕರೆಗಳಲ್ಲಿ ಸುತ್ತಮುತ್ತಲು ಹಚ್ಚು ಹಸಿರಿನ ಪ್ರದೇಶದಲ್ಲಿ ಹರಡಿರುವ ಜಗದೀಶ್ ಲೇಔಟ್ನಲ್ಲಿ ಮಾರಾಟಕ್ಕೆ ಭವ್ಯವಾದ ಪ್ರೀಮಿಯಂ ಪ್ಲಾಟ್ಗಳು ಲಭ್ಯವಿವೆ. ಇದು ಹೂಡಿಕೆಯ ಅಜೇಯ ಸ್ಥಳವಾಗಿದೆ. ಸಂಪನ್ಮೂಲಗಳ ಸಮೃದ್ಧಿ, ಒಳಹರಿವು ಮತ್ತು ಅತ್ಯುತ್ತಮವಾದ ಮೌಲ್ಯ ಹೂಡಿಕೆಗೆ ಒಂದು ಸಂಪೂರ್ಣ ಅವಕಾಶವಿದೆ. ವೈಜ್ಞಾನಿಕವಾಗಿ ಒನ್ ಹಂಡ್ರೆಡ್ ಪರ್ಸೆಂಟ್ ವಾಸ್ತು ಪ್ರಕಾರ ವಿನ್ಯಾಸಗೊಳಿಸಲಾದ ಐಷಾರಾಮಿ ಮನೆಗಳನ್ನು ಕೇವಲ ಮೂವತ್ತೇಳು ಲಕ್ಷ ಐವತ್ತು ಸಾವಿರ ರೂಪಾಯಿಗಳಿಗೆ ಕೈಗೆಟುಕುವ ಬೆಲೆಗಳಲ್ಲಿ ಕಟ್ಟಿಕೊಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine three eight zero double one five three six nine, six three double six two eight zero one zero nine, double nine eight zero one zero seven nine two one ಹಾಗೂ double eight seven six double two five ಸಿಕ್ಸ್ಗೆ ಇಂದೇ ಕರೆ ಮಾಡಿ.